ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಕನ್ನಡ ಭಾಷಿಕದಲ್ಲಿ ಕೋರ್ಸ್ ಎರಡು ಬ್ಲಾಕ್ ಮೂರು ಮತ್ತು ನಾಲ್ಕು ಪುಸ್ತಕವನ್ನು ತೆಗೆದುಕೊಳ್ಳಿ. ಅದರಲ್ಲಿ ಇವತ್ತು ವಿಮರ್ಶೆಯ ಬಗ್ಗೆ ನೋಡುವ. ತುಂಬ ಜನ ಹೇಳ್ತಾ ಇದ್ರಿ ವಿಮರ್ಶೆ ಏನೂ ಅರ್ಥ ಆಗ್ತಾ ಇಲ್ಲ. ನಾನು ಕೂಡ ಮೊದಲಿಗೆ ಓದಬೇಕಾದ್ರೆ ನನಗೂ ಕೂಡ ಅನಿಸಿದ್ದು ಇದೇ ರೀತಿಯಾಗಿ ವಿಮರ್ಶೆ ವಿಮರ್ಶೆಯಲ್ಲಿರುವಂತಹ ಯಾವುದೇ ವಿಷಯಗಳು ಅರ್ಥ ಆಗ್ತಾ ಇರಲಿಲ್ಲ. ಈ ವಿಮರ್ಶೆ ಭಾಗದಿಂದ ಯಾವುದೇ ರೀತಿಯ ಒಂದು ಸಂದರ್ಭ ಸ್ವಾರಸ್ಯವನ್ನೆಲ್ಲ ಅವರು ಕೊಡೋದಿಲ್ಲ. ಇಲ್ಲಿ ಕೇವಲ ಪ್ರಶ್ನೋತ್ತರಗಳು ಇರುವಂಥದ್ದನ್ನು ಕಾಣ್ಬೋದು. ಇದರಲ್ಲಿ ನೀವು ವಿಮರ್ಶೆಯಲ್ಲಿ ಪಾಯಿಂಟ್ಸ್ಗಳು ಬರ್ತದೆ, ಕೆಲವೊಂದು ಪಾಯಿಂಟ್ಸ್ಗಳನ್ನು ಕಲೀರಿ. ನಾನು ಯಾವ ರೀತಿ ಕಲ್ತಿದ್ದೆ ಅದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಲ್ಲಿ ಕಲ್ತುಕೊಂಡು ಹೋಗಿ ಒಂದೇ ದಿವಸದಲ್ಲಿ ನಿಮಗೆ ವಿಮರ್ಶೆ ಭಾಗವನ್ನು ಮುಗಿಸುವ ರೀತಿಯನ್ನು ತಿಳಿಸ್ಕೊಡ್ತೇನೆ. ಒಂದೇ ದಿವಸದಲ್ಲಿ ಯಾವ ರೀತಿ ಕನ್ನಡದ ವಿಮರ್ಶೆಯ ಭಾಗವನ್ನು ಮುಗಿಸಿಕೊಳ್ಳುವಂಥದ್ದು ಎನ್ನುವಂತಹ ಒಂದು ಪ್ರಶ್ನೆಗೆ ನಾನು ಇವತ್ತು ನಿಮಗೆ ಒಂದು ರೀತಿಯ ಟ್ರಿಕ್ಸನ್ನು ಹೇಳಿಕೊಡ್ತೇನೆ. ಈ ವಿಮರ್ಶೆಯನ್ನು ಹೆಚ್ಚು ದಿವಸ ಓದ್ಕೊಳ್ಬಾರ್ದು, ಅಂದರೆ ಒಂದೇ ದಿವಸದಲ್ಲಿ ಓದುವಂತೆ ಆಗಬೇಕು. ನೀವು ಸಾಧಾರಣವಾಗಿ ಇದರಲ್ಲಿ ಕನ್ ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ ಹತ್ತು ಅಂಕಕ್ಕೆ ಎರಡು ಸಲ ಬಂದಿದೆ. ಪರಂಪರೆ ಮತ್ತು ರಾಘವಾಂಕನ ಪ್ರತಿಭೆ ಹತ್ತು ಅಂಕಕ್ಕೆ ಬಂದಿದೆ. ಸಾಹಿತ್ಯ ಮತ್ತು ಬದ್ಧತೆ ಎನ್ನುವಂಥದ್ದು ಹತ್ತು ಅಂಕಕ್ಕೆ ಬಂದಿದೆ. ಮಲೆಗಳಲ್ಲಿ ಮದುಮಗಳು ಐದು ಅಂಕಕ್ಕೆ ಬಂದಿದೆ. ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆ ಹತ್ತು ಅಂಕಕ್ಕೆ ಬಂದಿದೆ. ಚಿಕ್ಕೋಳು ಹಿರಿದಿಮ್ಮವ್ವ ಐದು ಅಂಕಕ್ಕೆ ಬಂದಿದೆ. ಈ ಎಲ್ಲ ಮುಖ್ಯವಾಗಿರುವಂತಹ ಪ್ರಶ್ನೆಗಳು, ರಿಪೀಟಾಗಿ ಬಂದಿರುವಂತಹ ಪ್ರಶ್ನೆಗಳು, ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳು. ಆದ್ದರಿಂದ ನಾವು ಒಂದೇ ವಿಡಿಯೋದಲ್ಲಿ ಆ ವಿಮರ್ಶೆಯನ್ನು ಮುಗಿಸಿಬಿಡುವ. ಇದಕ್ಕೆ ನೀವು ಹೆಚ್ಚಾಗಿ ಚಿಂತೆಯನ್ನು ಮಾಡಬೇಡಿ, ಯಾಕಂದರೆ ಉಳಿದಿರುವಂಥದ್ದನ್ನು ನಾವು ಓದ್ಕೊಳ್ಬೇಕು. ಮೊದಲ ಭಾಗ ಅಂದರೆ ಕೋರ್ಸ್ ಬ್ಲಾಕ್ ಒಂದು ಮತ್ತು ಎರಡರಲ್ಲಿರುವಂತಹ ಪ್ರಶ್ನೆಗಳನ್ನು, ಅವುಗಳನ್ನು, ಕಾವ್ಯಗಳನ್ನು ಹೆಚ್ಚಾಗಿ ಕಲಿಬೇಕು. ಯಾಕಂದರೆ ಅಲ್ಲಿ ಪ್ರಶ್ನೋತ್ತರಗಳ ಜೊತೆಗೆ ಸಂದರ್ಭ ಸ್ವಾರಸ್ಯ ಮತ್ತು ಅರ್ಥ ಎಲ್ಲವೂ ಬರುವುದರಿಂದ ಅದನ್ನು ಹೆಚ್ಚು ಓದ್ಕೊಳ್ಬೇಕು. ಇದನ್ನು ಎಲ್ಲವನ್ನು ಕೂಡ ಒಂದು ದಿವಸದಲ್ಲಿ ಓದಿ ಮುಗಿಸಿಕೊಳ್ಳಿ. ನಾವು ಈಗ ಒಂದೇ ದಿವಸದಲ್ಲಿ ವಿಮರ್ಶೆಯನ್ನೆಲ್ಲ ಓದಿ ಮುಗಿಸಿಕೊಳ್ಳುವ. ಪುಟ ಸಂಖ್ಯೆ ನೂರ ಹದಿನೇಳಕ್ಕೆ ಹೋಗುವ. ವಿಮರ್ಶೆ ಭಾಗದಲ್ಲಿ ನೂ ನೂರ ಇಪ್ಪತ್ತೆಂಟರ ಪುಟ ಸಂಖ್ಯೆಯಿಂದ ಆರಂಭವಾಗುವಂಥದ್ದು ಮುಖ್ಯವಾಗಿರುವಂತಹ ಪ್ರಶ್ನೆ. ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ, ತಿ ನಂ ಶ್ರೀಕಂಠಯ್ಯನವರು ಬರೆದಿರುವಂಥವರು. ಜನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆಯ ಬಗ್ಗೆ ಕೇಳಿದಾಗ ನಾವು ಯಾವ ವಿಷಯವನ್ನು ಬರ್ಕೊಳ್ಬೇಕು ಅಂತ ಅಂದರೆ, ಈ ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ ಎಂಬುದು ಒಂದು ಮುಖ್ಯವಾದ ಒಂದು ವಿಮರ್ಶೆ ಅಂತ ಹೇಳ್ಬೋದು. ಈ ಒಂದು ಕಾವ್ಯಗಳಲ್ಲಿ ವ್ಯಕ್ತವಾಗಿರುವ ಪ್ರಣಯ ಪರಿಸರವನ್ನು ವಿಶಿಷ್ಟತೆಯಿಂದ ವಿವರಿಸಿದ್ದಾರೆ. ಅದರಲ್ಲಿ ಬೇರೆ ಬೇರೆ ವಿಷಯಗಳನ್ನು ಹಾಕ್ತಾರೆ, ಬೇರೆ ಬೇರೆ ಕತೆಗಳನ್ನು ವಿವರಿಸ್ತಾರೆ. ಜನ್ನನ ಕಾವ್ಯಗಳಂತ ಹೇಳಿದಾಗ ಮೊದಲನೇ ಕಾವ್ಯ ಮತ್ತು ಎರಡನೇ ಕಾವ್ಯ ಅಂತ ಒಂದು ವಿಷಯಗಳು ಬರ್ತದೆ. ಇಲ್ಲಿ ಜನ್ನನ ಕಾವ್ಯಗಳಲ್ಲಿ ಮುಖ್ಯವಾಗಿ ಎರಡು ಪ್ರಶ್ನೆಗಳು ಬರ್ತದೆ. ಇಲ್ಲಿ ನಾನು ಬರೆದುಕೊಂಡಿರುವಂಥದ್ದು ನನ್ನ ಒಂದು ಓದಿನ ಅನುಕೂಲಕ್ಕಾಗಿ ಇಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಇದು ಈ ರೀತಿಯಾಗಿ ಪಾಯಿಂಟ್ಸನ್ನು ಬರೆದಿಟ್ಟರೆ ಪರೀಕ್ಷೆ ಹಿಂದಿನ ದಿವಸದ ಕೂಡ ಬರೀ ಓದಲಿಕ್ಕೆ ಸಹಾಯ ಆಗ್ತದೆ ಎನ್ನುವಂಥ ಒಂದು ದೃಷ್ಟಿಯಿಂದ ನಾನು ಈ ರೀತಿಯಾಗಿ ಬರೆದಿಟ್ಟಿರುವಂಥದ್ದು. ನಿಮಗೆ ಇದು ಸ್ವಲ್ಪ ಕನ್ಫ್ಯೂಷನ್ ಕೂಡ ಆಗ್ಬೋದು ಇದರಲ್ಲಿ, ಆದರೆ ನನಗೆ ಯಾವ ರೀತಿ ಅನುಕೂಲ ಆಗ್ತದೆ ಅದೇ ರೀತಿ ನಾನು ಬರೆದಿರುವಂಥದ್ದಷ್ಟೇ. ಹಾಗೆ ನೀವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಜನ್ನ ಯಾವ ರೀತಿಯ ಕಾವ್ಯಗಳನ್ನೆಲ್ಲ ಬರೆದಿದ್ದಾನೆ ಎನ್ನುವಂಥದ್ದು. ಅದರಲ್ಲಿ ಎರಡು ಕಥೆಯನ್ನು ಅವರು ಹೇಳುವಂಥದ್ದು. ಒಂದು ಅಮೃತಮತಿ ಮತ್ತು ಅಷ್ಟವಂಕನ ಪ್ರಣಯ ಪ್ರಸಂಗವನ್ನು ಜನ್ನ ಮೊದಲ ಕಾವ್ಯ, ಅವನು ಜನ್ನ ಬರೆದಿರುವಂತಹ ಮೊದಲ ಕಾವ್ಯ ಯಶೋಧರ ಚರಿತೆಯಿಂದ ಆರಿಸಿಕೊಂಡಿರುವಂಥದ್ದು ಅಮೃತಮತಿ ಮತ್ತು ಅಷ್ಟವಂಕನ ಕತೆ. ಮತ್ತೊಂದು ಕತೆ ಸುನಂದಾದೇವಿ ಮತ್ತು ಚಂಡಶಾಸನನ ಪ್ರಣಯ. ಸುನಂದಾದೇವಿ ಮತ್ತು ಚಂಡ ಶಾಸನನ ಪ್ರಣಯ, ಇದು ಎರಡನೇ ಕಾವ್ಯದಲ್ಲಿ ನಾವು ಕಾಣುವಂಥದ್ದು. ಜನ್ನನ ಎರಡು ಕಾವ್ಯಗಳಲ್ಲಿ ಕೂಡ ವ್ಯಕ್ತವಾಗಿರುವ ಪ್ರಣಯ ಪ್ರಸಂಗ. ಎರಡು ಕಾವ್ಯ ಕೂಡ ಜನ್ನನು ಏನು ಮಾಡಿದ್ದಾರೆ ಅಂದರೆ ಎರಡು ಕೂಡ ಪ್ರಣಯದ್ದೇ, ಪ್ರೀತಿಸುವಂಥದ್ದು. ಗಂಡ ಹೆಂಡತಿ ಇರುವಂಥ ಸಂದರ್ಭದಲ್ಲಿ ಗಂಡ ಅಥವಾ ಹೆಂಡತಿ ಪ್ರೀತಿಯಲ್ಲಿ ಹೋಗುವಂಥದ್ದು. ಅದರ ಬಗ್ಗೆ ಇಲ್ಲಿ ಇಬ್ಬರು ಕೂಡ ರಾಣಿಯರೇ ಪ್ರೀತಿಗೆ, ಬೇರೆ ಪ್ರೀತಿಗೆ ಹೋಗುವಂಥದ್ದನ್ನು ಇಲ್ಲಿ ಪ್ರೀತಿಯ ಪ್ರಣಯದ ಪ್ರಸಂಗವನ್ನು ವಿವರಿಸುವಂಥದ್ದು ಕಾಣ್ಬೋದು. ಪ್ರಣಯದ ಪರಿಕಲ್ಪನೆಯ ಸೃಷ್ಟಿ ಪರಿಣಾಮ ಹಿನ್ನೆಲೆಯಲ್ಲಿ ಜನನ ಕಾವ್ಯಗಳ ವಿಶಿಷ್ಟತೆಯನ್ನು ಗ್ರಹಿಸಿದ್ದಾರೆ. ಈ ಸಾರಾಂಶವನ್ನು ಸ್ವಲ್ಪ ನೋಡಿಕೊಳ್ಳಿ ಸ್ನೇಹಿತರೆ, ನೂರ ನಲವತ್ತನೇ ಪುಟ ಸಂಖ್ಯೆಯಲ್ಲಿದೆ, ಅದರಲ್ಲಿ ಹಾಕಿದ್ದಾರೆ ನೋಡಿ. ಮೊದಲನೆಯ ಚನ್ ಜನನ ಕಾವ್ಯದಲ್ಲಿ ಅದು ಅಮೃತಮತಿ ಮತ್ತು ಅಷ್ಟವಂಕನ ಕತೆ ಕಾಣ್ತದೆ. ಎರಡನೇ ಕಾವ್ಯದಲ್ಲಿ ಏನು ಕಾಣ್ತದೆ ಅಂದರೆ ಸುನಂದಾದೇವಿ ಮತ್ತು ಚಂಡಶಾಸನನ ಕಥೆಯನ್ನು ಕಾಣುವಂಥದ್ದನ್ನು ಕಾಣ್ಬೋದು. ಎರಡು ಕೂಡ ಪ್ರಣಯದ ಬಗ್ಗೆ ಇಲ್ಲಿ ವಿವರಿಸ್ತಾ ಹೋಗುವಂಥದ್ದನ್ನು ನಾವು ಬರೀಬೇಕು. ಈ ಜನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆಯ ಬಗ್ಗೆ ತಿಳಿಸಿ ಅಂತ ನಾವು ಕೇಳಿದರೆ ಅದನ್ನು ತಿ ನಂ ಶ್ರೀಕಂಠಯ್ಯನವರು ವಿವರಿಸುವಂಥದ್ದನ್ನು ಕಾಣ್ಬೋದು. ಎರಡು ಪ್ರಸಂಗ ಇಲ್ಲಿ ಬರ್ತದೆ ಮುಖ್ಯವಾಗಿ, ಅದನ್ನು ನೆನಪಲ್ಲಿ ಇಟ್ಕೊಳ್ಬೇಕು. ಅಮೃತಮತಿ ಮತ್ತು ಅಷ್ಟವಂಕನ ಪ್ರಣಯ ಪ್ರಸಂಗ ಅಂದರೆ ನೀವು ಈಗಾಗಲೇ ಕಲ್ತಿರ್ಬೋದು, ಅಮೃತಮತಿ ಅಷ್ಟಂಗ ಕೇಳಿರ್ಬೋದು. ಏನು ಕತೆ ಅಂದರೆ ಇಲ್ಲಿ ಅಮೃತಮತಿಯು ತುಂಬ ಸುಂದರಿಯಾದಂತಹ ರಾಣಿ. ಅಶ್ ಅಮೃತಮತಿ ಎನ್ನುವಳು ತುಂಬ ಸುಂದರವಾಗಿ ಸುಂದರವಾಗಿರುವಂತಹ ರಾಣಿಯಾಗಿರ್ತಾಳೆ. ಯಶೋಧರ ಎನ್ನುವಂತಹ ರಾಜ, ಅವನು ಕೂಡ ತುಂಬ ಸುಂದರವಂತ, ಹಾಗೆ ಧೈರ್ಯವಂತ, ರೂಪವಂತ, ಗುಣವಂತ ಎಲ್ಲ ಕೂಡ ಆಗಿರ್ತಾನೆ. ಆದರೆ ಅಷ್ಟವಕ್ರನಾದಂತಹ ಒಬ್ಬ ಮಾವುತನನ್ನು ಅವಳು ಪ್ರೀತಿಸುವಂಥದ್ದು. ರಾಣಿ ಅಷ್ಟವಕ್ರ, ಎಲ್ಲ ಕೂಡ ವಕ್ರ ಆಗಿರ್ತದೆ, ಕಣ್ಣು ಕಿವಿ ಮೂಗು ಎಲ್ಲ ಕೂಡ ಅಷ್ಟವಕ್ರ ಆಗಿದ್ದಂಥ ಒಬ್ಬ ಮಾವುತ.
ಆನೆಯನ್ನು ನೋಡಿಕೊಳ್ಳುವಂತಹ, ಅವನ ಪಳಗಿಸು ಆನೆಯನ್ನು ಪಳಗಿಸುವಂತಹ ಮಾವುತ ತುಂಬ ಸುಂದರವಾಗಿ ಹಾಡನ್ನು ಹಾಡ್ತಾ ಇರ್ತಾನೆ. ಆ ಹಾಡಿಗೆ ಮರುಸೋ ಮರುಳಾದಂತಹ ರಾಣಿ ಅಮೃತಮತಿ, ಸುಂದರಿ, ತುಂಬ ಸುಂದರಿಯಾದಂತಹ ಅಮೃತಮತಿಯು ಅವನ ಹಾಡಿಗೆ ಮನಸೋತು ಅವನಿಗೆ ಮನಸ್ಸನ್ನು ಕೊಡ್ತಾಳೆ. ಇಲ್ಲಿ ಅಮೃತಮತಿಯು ಅಷ್ಟವಕ್ರನಾದಂತಹ ಮಾವುತನನ್ನು ಪ್ರೀತಿ ಮಾಡ್ತಾಳೆ. ತನ್ನ ಗಂಡನಿಗೆ ತಿಳಿಯದಂತೆ ಎಲ್ಲರೂ ಮಲಗಿದ ನಂತರ ಪ್ರತಿ ದಿವಸ ಅಷ್ಟವಕ್ರನನ್ನು ಹೋಗಿ ಭೇಟಿಯಾಗ್ತಾಳೆ, ಅವನ ಜೊತೆಗೆ ಇರ್ತಾಳೆ ಕೂಡ. ಒಂದು ದಿವಸ ಯಶೋಧರನಿಗೆ, ರಾಜನಾದಂಥ ಯಶೋಧರನಿಗೆ ಒಂದು ಸ್ವಲ್ಪ ಅನುಮಾನ ಬಂದಾಗ ತನ್ನ ಹೆಂಡತಿ ಎಲ್ಲಿ ಹೋಗ್ತಾಳೆ ಅಂತ, ರಾಣಿ ಎಲ್ಲಿ ಹೋಗ್ತಾಳೆ ಅಂತ ಅವನ ಹಿಂದೆ ಅವಳ ಹಿಂದೆ ಹೋಗಿ ನೋಡಿದಾಗ ಅವಳು ಪ್ರತಿ ದಿವಸ ಮಾವುತನ ಮನೆಗೆ ಹೋಗುವಂಥದ್ದು ಕಾಣ್ತದೆ. ಮಾವುತನ ಮನೆಯಲ್ಲಿ ಒಂದು ದಿವಸ ಹೋಗಿ ನೋಡಿದಾಗ ಮಾವುತ ಅವಳಿಗೆ ಹೊಡಿತಾನೆ. ಯಾಕೆ ತಡವಾಗಿ ಬಂದೆ ಅಂತ ಕೇಳಿದಾಗ, ತಡ ಆಯಿತು, ಮನೆಯಲ್ಲೆಲ್ಲ ಎಲ್ಲರೂ ನಿದ್ದೆ ಮಾಡಿದ ನಂತರ ನಾನು ಬರಬೇಕಲ್ವಾ ಅಂತ ಹೇಳ್ತಾಳೆ. ಅದರ ಜೊತೆಗೆ ಹೇಳ್ತಾಳೆ, ಈ ಲೋಕದಲ್ಲಿ ಇರುವ ಗಂಡಸರೆಲ್ಲ ನನ್ನ ಸಹೋದರರು ಅಂತ ಹೇಳಿದಾಗ ಇಲ್ಲಿ ಕಿಟಕಿಯಿಂದ ತನ್ನ ಗಂಡನಾದಂಥ ರಾಜ ಯಶೋಧರ ನೋಡ್ತಾ ಇರ್ತಾನೆ. ಅವನಿಗೆ ತುಂಬ ದುಃಖ ಆಗ್ತದೆ, ಇವರನ್ನು ಅಲ್ಲೇ ಕೊಂದು ಬಿಡುವ ಎನ್ನುವಂಥ ಕೋಪ ಕೂಡ ಬರ್ತದೆ. ಆದರೆ ಅವನು ಆ ರೀತಿ ಮಾಡೋದಿಲ್ಲ. ಅವನು ಮನೆಗೆ ಬಂದ ನಂತರ ಮರು ದಿವಸ ಒಂದು ತಾವರೆಯ ಒಂದು ಅದರ ಒಂದು ಕಡೆಯಲ್ಲಿ ಸ್ವಲ್ಪ ಬಾರಿಸ್ತಾನೆ ಅವಳಿಗೆ. ಆವಾಗ ಅವಳಿಗೆ ತಲೆ ತಿರುಗ್ತದೆ, ತಲೆ ತಿರುಗ್ತದೆ. ಆಗ ಅವನು ಹೇಳ್ತಾನೆ, ನಿನ್ನೆ ಅವನು ಅಷ್ಟೊಂದು ಜೋರಾಗಿ ಹೊಡೆದ, ಆವಾಗ ನಿನಗೆ ಸಾವು ಬರಲಿಲ್ಲ, ಆದರೆ ಈಗ ನಿನಗೆ ಈ ಒಂದು ತಾವರೆಯ ಒಂದು ಇದರಲ್ಲಿ ಹೊಡೆದಾಗ ನಿನಗೆ ಯಾಕೆ ಈ ರೀತಿ ಆಗ್ತಾಯಿದೆ ಅಂತ ಹೇಳಿದಾಗ ಅವಳಿಗೆ ಜ್ಞಾನೋದಯ ಆಗ್ತದೆ. ಅಂದರೆ ಜ್ಞಾನೋದಯ ಆಗುವಂಥದ್ದು ಅಂದರೆ ಅವಳಿಗೆಲ್ಲ ಕೂಡ ತಿಳಿತದೆ. ಅದಾದ ನಂತರ ಅವನು ಯಾರಿಗೂ ತಿಳಿಸುವುದಿಲ್ಲ. ನಂತರ ತಾಯಿಗೆ ಅವನು ಬೇರೆ ರೀತಿಯಲ್ಲಿ ಹೇಳ್ತಾನೆ, ಅಮ್ಮ ಕೆಂದಾವರೆ ಅಂದರೆ ಕೆಂಪಾದ ಮ ಸುಂದರವಾದಂತಹ ಒಂದು ಚಿನ್ನದ ಕೊಳದಲ್ಲಿ ಇದ್ದಂತಹ ಹಂಸವು ಕೊಳಕಾದ ತಾವರೆಯ ಇದಕ್ಕೆ ಹೋಗಿದೆ, ಏನು ಮಾಡಲಿ ಅಂತ ಕೇಳಿದಾಗ ತಾಯಿಯು, ನೋಡು ನೀನೊಂದು ಕೋಳಿಯನ್ನು ಮಾಡು, ಕೋಳಿಯನ್ನು ಬಲಿ ಕೊಡು ಅಂತ ಹೇಳ್ತಾನೆ. ಅದಕ್ಕೆ ರಾಜ ಒಪ್ಪುವುದಿಲ್ಲ. ಆಗ ಹಿಟ್ಟಿನಿಂದ ಕೋಳಿಯನ್ನು ಮಾಡಿ ಅದನ್ನು ತಲೆ ಕಡಿ, ಆಗ ಎಲ್ಲ ಸಮ ಸಮಸ್ಯೆ ಪರಿಹಾರ ಆಗ್ತದೆ ಎನ್ನುವಂತಹ ಸೂಚನೆಯನ್ನು ತಾಯಿ ಕೊಟ್ಟಾಗ ಯಶೋಧರನು ಒಂದು ಹಿಟ್ಟಿನಿಂದ ಬೆಂತರವನ್ನು, ಅಂದರೆ ಬೆಂತರ ಅಲ್ಲ, ಕೋಳಿಯನ್ನು ಮಾಡ್ತಾನೆ. ಆ ಕೋಳಿಗೆ ಬೆಂತರ ಬಂದು ಸೇರಿಕೊಳ್ತದೆ. ಬೆಂತರ ಅಂದರೆ ಪಿಶಾಚಿ, ಪಿಶಾಚಿ ಬಂದು ಸೇರಿಕೊಳ್ತದೆ. ಅವನು ತಲೆ ಕಟ್ ಮಾಡಿದಾಗ ಆ ಪಿಶಾಚಿ ಬೊಬ್ಬಿಡುತ್ತಾ ಗೋಳಿಡುತ್ತಾ ಹೋಗ್ತದೆ. ಅದನ್ನು ಕೇಳಿದಂತಹ ಒಂದು ರಾಜನಿಗೆ ಮನಸ್ಸು ತುಂಬ ನೋವಾಗ್ತದೆ. ಅವನು ಆ ಪ್ರಪಂಚದ ಸುಖ ಯಾವುದೂ ಬೇಡ ಅಂತ ಹೇಳಿ ಅರಮನೆ ರಾಜ್ಯ ಎಲ್ಲವನ್ನು ಬಿಟ್ಟು ಅವನು ಹೋಗುವಂಥದ್ದು ಈ ಒಂದು ಪ್ರಸಂಗ, ಅಮೃತಮತಿಯ ಪ್ರಣಯ ಪ್ರಸಂಗ. ಇಲ್ಲಿ ಜನನ ಕಾವ್ಯ ಪ್ರಣಯ ಒಂದು ಪ್ರಣಯದಾಯ್ತಲ್ವ. ಮತ್ತೊಂದು ಸುನಂದಾದೇವಿ ಮತ್ತು ಚಂಡಶಾಸನನ ಪ್ರಣಯ. ಏನಿದು ಸುನಂದಾದೇವಿ ಚಂಡಶಾಸನನ ಪ್ರಣಯ ಅಂದರೆ, ಇಲ್ಲಿ ಸುನಂದಾದೇವಿ ಕೂಡ ರಾಣಿಯಾಗಿರ್ತಾಳೆ, ತುಂಬ ಸುಂದರಿಯಾದ ರಾಣಿ.
ವಸುಸೇನ ವಸು ವಸುಶೇನ ಎನ್ನುವಂತಹ ರಾಜನೊಂದಿಗೆ ವಿವಾಹ ಕೂಡ ಆಗಿರ್ತಾಳೆ. ತುಂಬ ಸುಂದರಿಯಾಗಿರ್ತಾಳೆ. ವಸುಶೇನನ ಗೆಳೆಯ ಈ ಚಂಡಶಾಸನನ, ಸುನಂದಾದೇವಿ ಮತ್ತು ಚಂಡಶಾಸನನ. ಇಲ್ಲಿ ಚಂಡ ಶಾಸನನ ಸುನಂದಾದೇವಿಯನ್ನು ಪ್ರೀತಿ ಮಾಡುವಂಥದ್ದನ್ನು ಕಾಣ್ಬೋದು. ರಾಜನ ಗೆಳೆಯ ಏನು ಮಾಡ್ತಾನೆ, ತನ್ನ ಗೆಳೆಯನ ಹೆಂಡತಿಯನ್ನು ಪ್ರೀತಿ ಮಾಡುವಂಥದ್ದು. ಇಲ್ಲಿ ವಸುಶೇನ ರಾಜನ ಹೆಂಡತಿ ಸುನಂದಾದೇವಿ, ವಸುಶೇನನ ಗೆಳೆಯ ಚಂಡಶಾಸನನ. ಅವನು ಒಂದು ದಿವಸ ಊಟಕ್ಕಾಗಿ ರಾ ಗೆಳೆಯನ ಮನೆಗೆ ಬರ್ತಾನೆ. ಗೆಳೆಯನ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಅವನ ಹೆಂಡತಿಯನ್ನು ನೋಡಿ ಅವನು ಮನಸೋತಾನೆ. ಯಾಕಂದರೆ ಅಷ್ಟು ಸುಂದರಿಯಾಗಿದ್ಲು. ಆ ಸುಂದರಿಯನ್ನು ನೋಡಿದಾಗ ಅವನಿಗೆ ಇವಳನ್ನು ನಾನು ಪಡಿಬೇಕು, ಇವಳನ್ನು ನಾನು ಪ್ರೀತಿಸ್ತಾ, ನನಗೆ ಪ್ರ ಆರಂಭ ಫಸ್ಟ್ ನೋಡಿದಾಗ ನಾನು ಅವಳನ್ನು ಪ್ರೀತಿಸಲಿಕ್ಕೆ ಆರಂಭ ಮಾಡಿದ್ದೇನೆ ಎನ್ನುವಂಥದ್ದು ಅವನು ಮಾಡ್ತಾನೆ. ಚಂಡಶಾಸನನ ಆರಂಭದಲ್ಲಿ ಅವಳನ್ನು ಪ್ರೀತಿ ಮಾಡ್ತಾನೆ. ತನ್ನ ಗೆಳೆಯನ ಹೆಂಡತಿ ಅಂತ ಗೊತ್ತಿದ್ರೂ ಕೂಡ ಪ್ರೀತಿ ಮಾಡ್ತಾನೆ. ನನಗೆ ಅವಳು ಸಿಗಬೇಕು ಎನ್ನುವಂತಹ ಒಂದು ಕಾರಣದಿಂದಾಗಿ ಸುನಂದಾದೇವಿ ಒಂದು ವಾಯು ವಿಹಾರಕ್ಕೆಂದು ಹೋದಂಥ ಸಂದರ್ಭದಲ್ಲಿ ಕಿಡ್ನಾಪ್ ಮಾಡುವಂಥದ್ದು. ಚಂಡಶಾಸನನು ಸುನಂದಾದೇವಿ ರಾಣಿಯನ್ನು ಎತ್ಕೊಂಡು ಹೋಗ್ತಾನೆ, ಕಾಡಿಗೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡೋಗಿ ಅವನು ಅಲ್ಲಿ ಅವನು ಇಟ್ಕೊಂಡಾಗ ಸುನಂದಾದೇವಿ ಹೇಳ್ತಾಳೆ, ನೀನು ನನ್ನನ್ನು ಬಲವಂತವಾಗಿ ಕರ್ಕೊಂಡು ಬಂದೆ ಅಂತಾದ ಮೇಲೆ ನನಗೆ ನಿನ್ನ ಮೇಲೆ ಪ್ರೀತಿ ಬರುವುದಿಲ್ಲ, ನಾನು ಯಾವತ್ತಿದ್ದರೂ ವಸುಶೇನನನ್ನೇ ಪ್ರೀತಿ ಮಾಡುವಂಥದ್ದು ಅಂತ ಹೇಳ್ತಾಳೆ. ಆದರೂ ಕೂಡ ಚಂಡಶಾಸನನು ಇವಳ ಮನಸ್ಸನ್ನು ಪರಿವರ್ತನೆ ಮಾಡಲೇಬೇಕು ಎನ್ನುವಂಥ ಒಂದು ಕಾರಣದಿಂದಾಗಿ ಅವನು ಒಂದು ಸುಳ್ಳನ್ನು ಹೇಳ್ತಾನೆ. ನಾನು ಒಂದು ಯುದ್ಧದಲ್ಲಿ ನಿನ್ನ ಗಂಡ ವಸುಶೇನನು ಮರಣ ಹೊಂದಿದ ಅಂತ ಹೇಳ್ತಾನೆ. ಅದನ್ನು ಕೇಳಿದಂತಹ ರಾಣಿಗೆ ತುಂಬಾ ದುಃಖ ಆಗ್ತದೆ. ಅವಳೇನು ಮಾಡ್ತಾಳೆ, ಅವಳಿಗೆ ತಡೆಯಲಾಗದೆ ಅವಳು ಜೀವವನ್ನು ಕಳೆದುಕೊಳ್ತಾಳೆ. ಜೀವವನ್ನು ಕಳೆದುಕೊಂಡ ನಂತರ ಅವನಿಗೆ ಆಗ ಚಂಡಶಾಸನಿಗೆ ದುಃಖ ಆಗ್ತದೆ. ಚಂಡಶಾಸನನು ಹೇಳ್ತಾನೆ, ನಾನು ಅಂದ್ಕೊಂಡೆ, ಅದು ಸುಳ್ಳು ಹೇಳಿರ್ತಾನೆ ಅವನು. ಅವನು ವಸುಶೇನನು ಸತ್ತಿರುವುದಿಲ್ಲ, ಸುಳ್ಳು ಹೇಳಿರ್ತಾನೆ. ಅವನು ಅವನು ಅಂದ್ಕೊಂಡಿರ್ತಾನೆ, ನಾನು ಸುಳ್ಳು ಆ ರೀತಿ ಸುಳ್ಳು ಹೇಳಿದರೆ ಸುನಂದಾದೇವಿ ನನ್ನನ್ನು ಪ್ರೀತಿಸ್ಬೋದು ಎನ್ನುವ ಕಾರಣದಿಂದಾಗಿ ಅವನು ಸುಳ್ಳು ಹೇಳುವಂಥದ್ದು. ಆದರೆ ಇಲ್ಲಿ ಆ ರೀತಿ ಆಗುವುದಿಲ್ಲ. ಸುನಂದಾದೇವಿ ಕೂಡ ಮರಣ ಹೊಂದ್ತಾಳೆ. ಅವಳು ಅವನಿಗೆ ಆಗ ತುಂಬ ದುಃಖ ಆಗ್ತದೆ ಚಂಡಶಾಸನನಿಗೆ, ನಾನು ಸುಮ್ಮನೆ ಈ ರೀತಿ ಹೇಳಿದ್ದು ಅಂತ. ನಂತರ ವಸುಸೇನನಿಗೆ ಗೊತ್ತಾಗ್ತದೆ ಇವೆಲ್ಲ. ಇದು ಒಂದು ಪ್ರಣಯ. ಈ ಒಂದು ಪ್ರಣಯದಲ್ಲಿ ಚಂಡಶಾಸನನೇ ಸುನಂದಾದೇವಿಯನ್ನು ಪ್ರೀತಿಸುವಂಥದ್ದು. ಆದರೆ ಅವಳು ಪ್ರೀತಿಸುವುದಿಲ್ಲ. ಅವಳು ಕೊನೆ ತನಕ ರಾಜನಾದಂಥ ವಸುಶೇನನನ್ನೇ ಪ್ರೀತಿಸುವಂಥದ್ದನ್ನು ಕಾಣ್ಬೋದು. ಇದೊಂದು ಪ್ರಣಯ ಪ್ರಸಂಗವನ್ನು ಜನ್ನನ ಕಾವ್ಯಗಳಲ್ಲಿ ಹಾಕಿರುವಂಥದ್ದು. ಮತ್ತೊಂದು ಅಮೃತಮತಿ ಮತ್ತು ಅಷ್ಟವ ಅಷ್ಟವಕ್ರನ ಅಮೃತಮತಿ ಅಷ್ಟವಕ್ರನಾದಂತಹ ಮಾವುತನನ್ನು ಪ್ರೀತಿ ಮಾಡುವಂಥದ್ದು. ಇಲ್ಲಿ ಅಮೃತಮತಿ ರಾಣಿ ರಾಜನಾದಂತಹ ಯಶೋಧರನಾಗಿರ್ತಾನೆ. ಇದನ್ನಿಷ್ಟನ್ನು ಇದರಲ್ಲಿ ನೀವು ನೆನ್ಪಿಟ್ಕೊಳ್ಳಿ. ಎರಡು ಕಥೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಎರಡು ಕಥೆಯನ್ನು ಸರಿಯಾಗಿ ಕಲ್ತ್ಕೊಂಡ್ರೆ ಅದನ್ನು ನಾವು ಬರಿಬಹುದಾಗಿದೆ.
ಇನ್ನು ಇದಾದ ನಂತರ ತುಂಬ ಮುಖ್ಯವಾಗಿರುವಂಥದ್ದು ಪರಂಪರೆ ಮತ್ತು ರಾಘವಾಂಕನ ಪ್ರತಿಭೆ. ಪರಂಪರೆ ಮತ್ತು ರಾಘವಾಂಕನ ಪ್ರತಿಭೆಯಲ್ಲಿ ನೋಡಿ, ಇದರ ಪರಂಪರೆ ಮತ್ತು ರಾಘವಾಂಕನ ಪ್ರತಿಭೆಯಲ್ಲಿ ಸಾರಾಂಶವನ್ನು ನೋಡಿ, ಇದರಲ್ಲಿ ನೂರ ಐವತ್ತಾರರ ಪುಟದಲ್ಲಿದೆ. ಇದರಲ್ಲಿ ರಗಳೆ ಮತ್ತು ಷಟ್ಪದಿಗಳೆಂಬ ಪರಂಪರೆಯನ್ನು ವಿವರಿಸುವಂಥದ್ದು. ಹರಿಹರ ರಾಘವಾಂಕ ಕವಿಗಳು ಹನ್ನೆರಡನೆಯ ಶತಮಾನದ ವಚನಗಾರರು. ರಗಳೆ ಮತ್ತು ಷಟ್ಪಡಿ ಷಟ್ಪದಿಯು ಅವರ ಒಂದು ಕಾಣಿಕೆಯಾಗಿದೆ. ಹರಿಹರ ರಾಘವಾಂಕ ಕವಿಗಳು ಹದಿನೆಂಟನೆಯ ಶತಮಾನದಲ್ಲಿ ಇಳಿಮುಖ ಅವಸ್ಥೆಯಲ್ಲಿದ್ದ ವೀರಶೈವ ಧರ್ಮ ಸಾಹಿತ್ಯವನ್ನು ಪುನಃ ಹನ್ನೆರಡು ಶತಮಾನದ ವೈಭವಕ್ಕೆ ಮರುಕಳಿಸುವ ಹಂಬಲ ಹವಣಿಕೆ ಇತ್ತು. ಇದನ್ನೇ ಪಾಯಿಂಟ್ಸ್ ರೀತಿಯಲ್ಲಿ ನಾವು ಬರಿತಾ ಹೋಗಬೇಕು. ಇದರಲ್ಲಿ ನಾನು ಎರಡು ಮೂರು ಪಾಯಿಂಟ್ಸನ್ನು ಬರೆದು ಮಾಡಿದ್ದೇನೆ ನೋಡಿ. ಮೊದಲನೆಯದು ಕಾವ್ಯ ಸಾತ್ವಿಕ ನಿಷ್ಠೆಯನ್ನು ಬಯಸುವಂಥದ್ದು. ಎರಡು, ತಾಮಕಾಂಶವನ್ನು ಕಾಣಿಸಿದೆ, ಕಾವ್ಯ ತಾಮಕಾಂಶವನ್ನು ಕಾಣಿಸುವಂಥದ್ದು. ಮೂರು, ಪೌರಾಣಿಕಾಂಶಗಳಿಗೆ ಹೆಚ್ಚು ಒತ್ತು ನೀಡಿರುವಂಥದ್ದನ್ನು ಕಾಣ್ಬೋದು. ಅಂತಿಮ ಅಂತಿಮವಾಗಿ ರಾಘವಾಂಕನು ಹರಿಶ್ಚಂದ್ರ ಕಾವ್ಯದಲ್ಲಿ ಹರಿಹರನ ಮನುಜರ ಮೇಲೆ, ಸಾವವರ ಮೇಲೆ, ಕನಿಷ್ಠರ ಮೇಲೆ ಎಂಬ ಕಾವೋ ಉದ್ದೇಶ ನಿಷ್ಠೆಯನ್ನು ಬದಲಾಯಿಸಿದ್ದರೂ ಅಲ್ಲಿ ಇಲ್ಲಿ ಮನುಷ್ಯ ಮನುಷ್ಯನಾಗೇ ಇದ್ದುಕೊಂಡು ದಿವ್ಯವಾದ ಆದರ್ಶವೊಂದನ ಸಾಧನೆಯಿಂದ ಇರ್ತದೆ ಎನ್ನುವಂಥದ್ದನ್ನು ನಾವು ಬರಿಬೇಕಾಗ್ತದೆ. ಹರನೆಂಬುದೇ ಸತ್ಯ, ಸತ್ಯವೇ ಹರ ಎಂಬ ಮೌಲ್ಯ ನಿಷ್ಠೆಯನ್ನು ಮಾಡಿರುವಂಥದ್ದು. ಐದು ಶಿವ ಪಂಚಮ ಕಾವ್ಯಗಳನ್ನು ರಚಿಸಿದ್ದಾರೆ. ಸಿದ್ದರಾಮ ಚರಿತ್ರೆ, ಸೋಮನಾಥ ಚರಿತ್ರೆ, ವೀರೇಶ್ವರ ಚರಿತ್ರೆ, ಶರಭೇಶ್ವರ ಚರಿತ್ರೆ, ಹರಿಹರ ಮಹಾತ್ಮೆ ಎನ್ನುವಂತಹ ಒಂದು ಚರಿತ್ರೆಗಳನ್ನು ಬರೆದಿರುವಂಥದ್ದನ್ನು ಕಾಣ್ಬೋದು. ಹರಿಶ್ಚಂದ್ರ ಕಾವ್ಯ ನೋಡಿ, ನಾನು ನನ್ನ ರೆಫರಿಗಾಗಿ ಬರೆದಿರುವಂಥದ್ದು ಇಷ್ಟು ಬರೆದು ಇಷ್ಟನ್ನೇ ಓದಿ ಅಲ್ಲಿ ವಿವರಿಸುವ ಇರುವಂಥದ್ದು. ನಿಮಗೆ ಅಲ್ಲಿ ನಾನು ಸಾರಾಂಶ ತೋರಿಸಿದಲ್ಲ ಟೆಕ್ಸ್ಟ್ ಬುಕ್ಕಲ್ಲಿ, ಅದರಲ್ಲಿರುವಂತಹ ವಿಷಯಗಳನ್ನೇ ನಾನು ಬರ್ಕೊಂಡಿರುವಂಥದ್ದು, ನನಗೆ ಅರ್ಥವಾಗುವ ರೀತಿಯಲ್ಲಿ ನಾನು ಬರೆದಿರುವಂಥದ್ದು. ನೀವು ಕೂಡ ಅದರಲ್ಲಿರುವಂತಹ ವಿಷಯವನ್ನು ಪಾಯಿಂಟ್ಸ್ ಮಾಡಿಕೊಂಡು ಆ ಪಾಯಿಂಟ್ಸನ್ನೇ ಬರೆದ್ರಾಯಿತು. ಇಷ್ಟು ಅದರ ಬಗ್ಗೆ ಬರೆದ್ರಾಯಿತು. ಪರಂಪರೆ ಮತ್ತು ರಾಘವಾಂಕನ ಪ್ರತಿಭೆ ಜಿ ಎಸ್ ಶಿವರುದ್ರಪ್ಪ, ಅದನ್ನು ಅಷ್ಟನ್ನು ಕಲ್ತುಕೊಳ್ಳಿ. ಅದ ನಂತರ ರಗಳೆ ಮತ್ತು ಷಟ್ಪದಿಯವರ ಕಾಣಿಕೆ ಅಂತ ಪಾಯಿಂಟ್ಸ್ ಅಂತ ತಗೊಳ್ಳಿ. ಎರಡನೇ ಪಾಯಿಂಟ್ಸಲ್ಲಿ ಹರಿಹರ ರಾಘವಾಂಕ ಕವಿಗಳು ಹನ್ನೆರಡನೆಯ ಶತಮಾನದಲ್ಲಿ ಇಳಿಮುಖ ಅವಸ್ಥೆಯಲ್ಲಿದ್ದ ವೀರಶೈವ ಧರ್ಮ ಸಾಹಿತ್ಯವನ್ನು ಪುನಃ ತಂದಂಥವರು. ಹನ್ ಮೂರನೇ ಪಾಯಿಂಟ್, ಹನ್ನೆರಡನೇ ಶತಮಾನದ ವಚನಗಾರರನ್ನೇ ಪೌರಾಣಿಕ ಬೆಳಕಿನಲ್ಲಿಯೂ ಪುನಃ ವ್ಯಾಖ್ಯಾನಿಸಿ ಚಿತ್ರಿಸುವ ಮೂಲಕ ಲೌಕಿಕ ಆಗಮಿಕ ಬದುಕನ್ನು ಖಂಡವಾಗಿ ಗ್ರಹಿಸಿದರು. ಅಂತಿಮವಾಗಿ ಮನುಜರ ಮೇಲೆ, ಸಾವರವರ ಮೇಲೆ, ಕನಿಷ್ಠರ ಮೇಲೆ ಕಾವ್ಯ ಬರೆಯುವುದಿಲ್ಲ ಎಂದು ಕಾವ್ಯ ಅವರು ರಾಘವಾಂಕ ಹೇಳಿರುವಂಥದ್ದು, ನಾನು ಯಾವತ್ತೂ ಕಾವ್ಯ ಇನ್ನು ಬರೆಯುವುದಿಲ್ಲ ಅಂತ. ನಂತರ ಅಲ್ಲಿ ಹರಿಶ್ಚಂದ್ರ ಕಾವ್ಯವನ್ನು ಬರೆದು ಅವರ ಕೃಪೆಗೆ ಒಳಗಾದರು. ಐದು ಶಿವಪಂಚ ಕಾವ್ಯಗಳನ್ನು ರಚಿಸಿದರು. ಯಾವುದೆಲ್ಲ? ಸಿದ್ದರಾಮ ಚರಿತ್ರ, ಸೋಮನಾಥ ಚರಿತ್ರ, ವೀರಶೈವ ಚರಿತ್ರ, ಶಬರೇಶ್ವರ ಚರಿತ್ರ, ಹರಿಹರ ಮಹಾತ್ಮೆ. ಈ ಪಾಯಿಂಟ್ಸನ್ನು ಕೂಡ ಬರೆದು ಅದನ್ನು ಬರಿಬೇಕು. ಒಂದು ಐದು ಅಂಕಕ್ಕೆ ಬಂದಾಗ ಒಂದು ಒಂದೂವರೆ ಪುಟದಷ್ಟು ಆಗುವಷ್ಟು ವಿವರಿಸ್ತಾ ಹೋಗಿ ಸ್ನೇಹಿತರೆ. ಇದಾದ ನಂತರ ಇದಾದ ನಂತರ ಬರುವಂಥದ್ದು ಸಾಹಿತ್ಯ ಮತ್ತು ಬದ್ಧತೆ. ನೋಡಿ, ಸಾಹಿತ್ಯ ಮತ್ತು ಬದ್ಧತೆಯಲ್ಲಿ ಪುಟ ಸಂಖ್ಯೆ ನೂರ ಎಪ್ಪತ್ತಾರು ಪುಟ ಸಂಖ್ಯೆಯಲ್ಲಿ ತೆಗೆಯಿರಿ ನೋಡಿ. ಇದನ್ನು ನಾನು ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿ ನಾನು ಇಲ್ಲಿ ಓದಿರುವಂಥದ್ದು ನೋಡ್ಕೊಳ್ಳಿ. ಸಾಹಿತ್ಯ ಮತ್ತು ಬದ್ಧತೆ. ಇವತ್ತು ಸಾಮಾಜಿಕ ಕಳವಳಿಯ ಹಿನ್ನೆಲೆಯಲ್ಲಿ ಸಾಹಿತ್ಯದಲ್ಲಿ ಬದ್ಧತೆ ಅಥವಾ ತಾತ್ವಿಕ ನಿಷ್ಠೆ ಅಗತ್ಯ. ಎರಡನೇ ಪಾಯಿಂಟ್, ಸಾಹಿತ್ಯದಲ್ಲಿ ಬದ್ಧತೆಯ ಪ್ರಶ್ನೆ ಕುರಿತು ಅವರ ಪ್ರತಿಪಾದಕರು ಇಲ್ಲಿಯವರೆಗೆ ಯಾವುದೇ ರೀತಿಯ ಪ್ರಣಾಳಿಕೆಯನ್ನು ಮಂಡಿಸಿಲ್ಲ. ಬದ್ಧತೆ ಮಾತನ್ನೇ ಸಂಪೂರ್ಣ ಧಿಕ್ಕರಿಸುವಂಥದ್ದು, ಶೋಷಣೆಯ ಸೂಕ್ಷ್ಮತೆಗಳನ್ನು ಹೊಂದಿರುವಂಥದ್ದು, ಬದ್ಧತೆ ಅಥವಾ ಕಮಿಟ್ಮೆಂಟ್ ಎಂಬ ಮಾತುಗಳು ಸಾಂಸ್ಕೃತಿಕ ಸೂಕ್ಷ್ಮತೆಗೂ ಸಂಬಂಧವಿಲ್ಲ ಎಂದು ಹೇಳಲಾಗದು. ನೋಡಿ, ಇಲ್ಲಿ ನಾನು ಪಾಯಿಂಟ್ಸನ್ನು ಮಾಡಿದ್ದೇನೆಲ್ಲ, ಆ ಪಾಯಿಂಟ್ಸನ್ನೇ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಬರೆದು ಕಲಿಬೇಕು. ಒಟ್ಟು ಹದಿನಾಲ್ಕು ಪಾಯಿಂಟ್ಸ್ಗಳು ಮಾಡಿ ಓದ್ಕೊಳ್ಳಿ. ಅದನ್ನೇ ಓದಿ ಬರೆದ್ರಾಯ್ತು, ಅದನ್ನೇ ಪಾಯಿಂಟ್ಸ್ ಆಗಿ ತಗೊಂಡ್ರಾಯ್ತು, ಏನು ಕಷ್ಟ ಇಲ್ಲ. ಇದಾದ ನಂತರ ಮಲೆಗಳಲ್ಲಿ ಮದುಮಗಳು, ಮಲೆಗಳಲ್ಲಿ ಮದುಮಗಳು ಕೂಡ ಅದು ಇಂಪಾರ್ಟೆಂಟ್ ಇಲ್ಲ. ಇನ್ನು ಹಾಂ ಇದು ಇಂಪಾರ್ಟೆಂಟ್ ಇದೆ ನೋಡಿ. ಕಾರಂತರ ಕಾದಂಬರಿಗಳಲ್ಲಿ ಜೀವನದ ಶ್ರದ್ಧೆ ಮತ್ತು ಶೋಧನೆಯಲ್ಲಿ ಇನ್ನೂರ ಒಂದು ಪುಟ ಸಂಖ್ಯೆಯಲ್ಲಿದೆ ನೋಡಿ. ಒಂದು ಮುದುಕಿಯರು, ಪರಿತ್ಯಕ್ತೆಯರು, ಆಳುಕಾಳು, ಬಡವರು, ಭಿಕ್ಷುಕರು, ಈ ಐದು ಪಾಯಿಂಟ್ಸ್ಗಳನ್ನು ಇಲ್ಲಿ ವಿವರಿಸುವಂಥದ್ದನ್ನು ಕಾಣ್ಬೋದು. ಆ ಐದು ಪಾಯಿಂಟ್ಸನ್ನು ಇಟ್ಟುಕೊಂಡು ಓದ್ಕೊಳ್ಬೇಕು. ನೋಡಿ, ಇಲ್ಲಿ ಕೂಡ ಇದೆ ಸಾರಾಂಶದಲ್ಲಿ ಈ ಪಾಯಿಂಟ್ಸನ್ನೇ ಬರೆದು ವಿವರಿಸಿದರೆ ಆಯಿತು. ಮುದುಕಿಯರು, ಪರಿತ್ಯಕ್ತೆಯರು, ಸನ್ಯಾಸಿಗಳು, ಬಾಲವಿಧವೆಯರು, ಆಳುಕಾಳುಗಳು, ಬಡವರು, ಭಿಕ್ಷುಕರು, ನಾಯ ನಾಯಕರು, ಭಿಕ್ಷುಕ ನಾಯಕರು ಮೊದಲಾದ ಸಾಮಾನ್ಯ ಪಾತ್ರಗಳ ಬದುಕಿನ ಹಿನ್ನೆಲೆ ವ್ಯಕ್ತವಾಗುವ ಜೀವನ ಶ್ರದ್ಧೆ. ಯಾವ ರೀತಿ ಅವರು ಜೀವನ ಶ್ರದ್ಧೆಯನ್ನು ಇಟ್ಟುಕೊಂಡಿರ್ತಾರೆ, ಈಗ ಮುದುಕಿಯರು ಕೂಡ ಅವರು ಯಾವ ರೀತಿ ಜೀವನದ ಶ್ರದ್ಧೆಯನ್ನು ಇಟ್ಟುಕೊಂಡಿರ್ತಾರೆ ಎನ್ನುವಂಥದ್ದನ್ನು ಹಾಗೆ ನೀವು ಜನರಲ್ ಆಗಿ ಬರಿತಾ ಹೋಗಿ. ಒಂದು ಪ್ರಾಯ ಇರುವಂಥ ಹಂತದಲ್ಲಿ, ಅಂದರೆ ತುಂಬ ಪ್ರಾಯ ಆಗಿರ್ತದೆ, ಅಂಥ ಸಂದರ್ಭದಲ್ಲಿ ಜೀವನದಲ್ಲಿ ಎಷ್ಟೊಂದು ಆಸಕ್ತಿಯಿಂದ ಅವರು ಜೀವನವನ್ನು ಸಾಗಿಸ್ತಾರೆ ಎನ್ನುವಂಥದ್ದನ್ನು ಅಲ್ಲಿ ನಾವು ಕಾಣ್ಬೋದು. ಹಾಗೆಯೇ ಸನ್ಯಾಸಿಗಳು, ಬಾಲವಿಧವೆಯರು, ಆಳುಕಾಳುಗಳು ಯಾವ ರೀತಿ ಶ್ರದ್ಧೆಯಿಂದ ಜೀವನ ಮಾಡುವಂಥದ್ದನ್ನು ನಾವು ಅಲ್ಲಿ ಕಾಣ್ಬೋದು.
ಇನ್ನು ಚಿಕ್ಕೋಳು ಹಿರಿದಿಮ್ಮವ್ವ. ಚಿಕ್ಕೋಳು ಹಿರಿದಿಮ್ಮವ್ವ ಒಂದು ಕಥೆಯ ರೂಪದಲ್ಲಿದೆ. ಕಥೆಯ ರೂಪದಲ್ಲಿದೆ. ಅದಕ್ಕಿಂತ ಮೊದಲು ನಾನೊಂದು ಇದು ನಿಮಗೆ ಮಲೆಗಳಲ್ಲಿ ಮದುಮಗಳನ್ನು ತೋರಿಸ್ತೇನೆ. ಮಲೆಗಳಲ್ಲಿ ಮದುಮಗಳು ಐದು ಅಂಕಕ್ಕೆ ಬಂದಿರುವಂಥದ್ದು. ಎಚ್ ಎಂ ಚೆನ್ನಯ್ಯನವರು ಬರೆದಿರುವಂಥದ್ದು. ಅವರ ಎರಡನೇ ಕಾದಂಬರಿ ಮಲೆಗಳಲ್ಲಿ ಮದುಮಗಳು ಪ್ರಕಟವಾಗಿರುವಂಥದ್ದು. ಅದರಲ್ಲಿ ಮುಖ್ಯವಾಗಿ ನಾಯಿಗುತ್ತಿ, ತಿಮ್ಮಿ, ಸೀತಮ್ಮ ಇದರ ಬಗ್ಗೆ ಎಲ್ಲ ಅವರು ವಿವರಿಸಿರುವಂಥದ್ದು. ಮುಖ್ಯವಾಗಿ ಪ್ರಕೃತಿ, ಸಂಸ್ಕೃತಿ, ಸಂಪ್ರದಾಯ, ಆಧುನಿಕತೆ, ರಾಜಕೀಯ, ಆರ್ಥಿಕತೆ, ಸಾಮಾಜಿಕ, ಆಧ್ಯಾತ್ಮಿಕ ವಿಚಾರಗಳನ್ನು ಹೊಂದಿರುವಂಥದ್ದನ್ನು ಕಾಣ್ಬೋದು. ಇನ್ನು ಇದನ್ನು ಕೂಡ ನೀವು ಪಿ ಡಿ ಎಫ್ ಮಾಡಿಕೊಡಿ ಅಂತ ಕೇಳಬೇಡಿ, ಇದು ನಿಮಗೆ ಏನು ಅರ್ಥ ಆಗಲಿಕ್ಕಿಲ್ಲ. ಇದು ನನ್ನ ರೆಫರಿಗೋಸ್ಕರ, ನಾನು ತಿಳ್ಕೊಳ್ಳಿಗೋಸ್ಕರ ಬರೆದಿರುವಂಥದ್ದು. ಅಂದರೆ ಅದರಲ್ಲಿರುವಂತಹ ಸಾರಾಂಶದಲ್ಲಿರುವಂಥ ವಿಚಾರವನ್ನು ನಾನಿಲ್ಲಿ ಬರೆದಿರುವಂಥದ್ದು ಹೊರತು ಇದು ಯಾವುದೇ ರೀತಿಯ ನೋಟ್ಸ್ ಅಂತ, ಇದು ನನ್ನ ನನ್ನ ಓದುಗರಿಗೆ, ನನಗೆ ಓದಲಿಕ್ಕೋಸ್ಕರ ಬರೆದಿರುವಂತಹ ವಿಚಾರ. ಇದನ್ನು ನಿಮಗೆ ನಾನು ಸ್ವಲ್ಪ ಸಹಾಯ ಆಗಲಿ ಎನ್ನುವಂಥ ಒಂದು ಕಾರಣದಿಂದಾಗಿ ತೋರಿಸ್ತಾ ಇರುವಂಥದ್ದು. ಇದನ್ನೆಲ್ಲ ನಾವು ಆ ರೀತಿಯಾಗಿ ಹಾಕಲಿಕ್ಕೆ ಆಗೋದಿಲ್ಲ ನೋಡಿ. ಇದರಲ್ಲಿ ನಿಮಗೆ ಅರ್ಥ ಆಗುವಂಥದ್ದಂದರೆ ಈ ಒಂದು ಪಾಯಿಂಟ್ಸ್ಗಳನ್ನು ನಾನು ಬರೆದಿದ್ದೇನೆ. ನಾನೇನು ಮಾಡಿದ್ದೇನೆ ಅಂದರೆ ಸ್ವಲ್ಪ ಆ ವಿಚಾರವನ್ನು ಏನು ಅಂತ ಬರೆದು ನಂತರ ಅದರಲ್ಲಿರುವಂಥ ಪಾಯಿಂಟ್ಸನ್ನು ಬರೆದು ಓದ್ತಾ ಇರುವಂಥದ್ದು. ಇನ್ನು ನಾವು ಚಿಕ್ಕೋಳು ಹಿರಿದಮ್ಮವ್ವವನ್ನು ನೋಡಿದರೆ ಅದು ಒಂದು ಕಥೆಯಾಗಿರ್ತದೆ. ಅದೊಂದು ಚಿಕ್ಕ ಕಥೆಯಾಗಿದೆ. ಅಲ್ಲಿ ಹೆಣ್ಣು ಮಗುವಿನೊಬ್ಬಳ ಕತೆ. ಇಲ್ಲಿ ಮನೋವೈಜ್ಞಾನಿಕ ವಿಶ್ಲೇಷಣೆ ಇರುವಂಥದ್ದು ಶಿವರಾಮ ಕಾಡನಕುಪ್ಪೆಯವರು ಬರೆದಿರುವ ಚಿಕ್ಕೋಳು ಹಿಮ್ ಹಿರಿದಿಮ್ಮವ್ವ ಮೊದಲ ಭಾಗದಲ್ಲಿ ನೋಡಿದರೆ ಜನಪದ ಸಾಹಿತ್ಯದ ಪ್ರಕಾರಗಳಲ್ಲೊಂದಾಗಿರುವಂತಹ ಜನಪದ ಕಥನಗೀತೆಯ ಸ್ವರೂಪ ಪ್ರಭೇದ ಇರುವಂಥದ್ದು. ಎರಡನೇದು ಅಂತಾರಾಷ್ಟ್ರೀಯ ಸಂವೇದನೆ ಹಿನ್ನೆಲೆ ಇರುವಂಥದ್ದು. ಚಿಕ್ಕೋಳು ಹಿರಿದಿಮ್ಮವ್ವ ಕಾವ್ಯದ ಸ್ವರೂಪ ಒಳನೋಟಗಳನ್ನು ತಿಳಿಯಲಾಗಿದೆ. ಮೂರನೇ ಭಾಗದಲ್ಲಿ ವ್ಯಕ್ತಿತ್ವಕ್ಕೆ ಕುಂದುಂಟಾದಾಗ ಯಾವ ರೀತಿ ಆಗ್ತದೆ ಎನ್ನುವಂಥದ್ದು, ಒಂದು ಹೆಣ್ಣಿನ ಮೌಲ್ಯ, ಅವಳ ಆಚರಣೆ ಎನ್ನುವಂಥದ್ದನ್ನು ಇಲ್ಲಿ ಕಾಣ್ಬೋದು. ಯಾವ ರೀತಿ ಜೀವನದಲ್ಲಿ ನಂಬಿಕೆಯನ್ನು ಇಟ್ಟು ಅವಳು ಜೀವನವನ್ನು ಮಾಡ್ತಾಳೆ ಎನ್ನುವಂಥದ್ದನ್ನೆಲ್ಲ ಚಿಕ್ಕೋಳು ಹಿರಿದಿಮ್ಮವ್ವ ಒಂದು ವಿಮರ್ಶೆಯಲ್ಲಿ ಬರುವಂಥದ್ದನ್ನು ಕಾಣ್ಬೋದು. ಚಿಕ್ಕೋಳು ಹಿರಿದಿಮ್ಮವ್ವವನ್ನು ಚಿಕ್ಕ ಕಥೆಯ ಹೇಳ್ತೇನೆ ನಾನು. ಇಲ್ಲಿ ಚಿಕ್ಕೋಳು ಹಿರಿದಿಮ್ಮವ್ವ ಎನ್ನುವ ಹೆಣ್ಣು ಮಗಳೊಬ್ಬಳಿರ್ತಾಳೆ. ಏಳು ಜನ ಅಣ್ಣಂದಿರಿರ್ತಾರೆ. ಅವಳು ಗುಡ್ಡಕ್ಕೆ ದನ ಕಾಯುವಂಥದ್ದು ಆ ರೀತಿಯ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಾಳೆ. ದನ ಕಾಯುವಂಥದ್ದು ಕೆಲಸವನ್ನು ಮಾಡ್ತಾ ಇರುವಂತಾಗ ಬೇಡರ ಬೊಮ್ಮಲಿಂಗನ ಪ್ರವೇಶ ಆಗ್ತದೆ. ಅಂದರೆ ಮರದಿಂದ ಇರ್ತಾಳೆ, ಇಳಿತಾನೆ ಅವನು. ನಂತರ ಅವನು ಇವಳನ್ನು ಹುಡುಗಿಯನ್ನು ನೋಡಿರ್ತಾನೆ. ಅವನು ಕೆಟ್ಟ ದೃಷ್ಟಿಯಿಂದ ನೋಡಿರ್ತಾನೆ. ಅದು ಅವಳಿಗೆ ಗೊತ್ತಿರುವುದಿಲ್ಲ. ಅವನು ಅವಳು ಅಂದ್ಕೊಂಡಿರ್ತಾಳೆ ಇವನು ಒಳ್ಳೆಯವನು ಅಂತ.
ತುಂಬ ದುಃಖ ಪಡುವಂಥದ್ದು, ನನಗೆ ಯಾರೂ ಇಲ್ಲ, ಆ ಕಡೆ ಈ ಕಡೆ ಯಾರೂ ಇಲ್ಲ, ನನಗೆ ನೋಡ್ಕೊಳ್ಳುವವರು ಯಾರೂ ಇಲ್ಲ ಅಂತ ದುಃಖಪಟ್ಟಾಗ ಅವಳೇನು ಮಾಡ್ತಾಳೆ, ತನ್ನ ಮನೆಗೆ ಅವನನ್ನು ಕರೆದುಕೊಂಡು ಬರ್ತಾಳೆ. ಬಂದು ಏಳು ಜನರ ಅಣ್ಣರಿಗೆ ಹೇಳ್ತಾಳೆ, ಇವನು ಮನೆಯಲ್ಲೇ ಇರಲಿ, ಇವನಿಗೆ ಯಾರೂ ಇಲ್ಲ, ದುಃಖ ಪಡುವಂಥದ್ದು ಅಂದರೆ ಅಣ್ಣನವರಿಗೆ ಮನಸ್ಸಿರುವುದಿಲ್ಲ, ಆದರೂ ತಂಗಿ ಹೇಳ್ತಾ ಇದ್ದಾಳೆ ಅಂತ ಹೇಳಿ ಒಪ್ಪಿಕೊಳ್ತಾರೆ. ಬೇಡರ ಬೊಮ್ಮಲಿಂಗನು ಅವಳ ಮೇಲೆ ಕೆಟ್ಟ ದೃಷ್ಟಿಯನ್ನು ಇಟ್ಟುಕೊಂಡಿರ್ತಾನೆ. ಕೊನೆಯದಾಗಿ ಅವಳು ವಿವಾಹ ಆಗ್ತಾಳೆ, ಬೇರೆಯವರ ಜೊತೆಗೆ ವಿವಾಹ ಆಗ್ತಾಳೆ. ಆದರೆ ಅವಳು ಕರ್ಕೊಂಡು ಬಂದ ಕಾರಣದಿಂದಾಗಿ ಯಾವುದೇ ಒಂದು ಕಾರಣಕ್ಕೂ ಕೂಡ ಅವನನ್ನು ಬಿಟ್ಟು ಕೊಡುವುದಿಲ್ಲ. ಮನೆಯಲ್ಲಿ ಬೇರೆ ಬೇರೆ ರೀತಿಯ ಪ್ರಸಂಗಗಳೆಲ್ಲ ನಡೀತದೆ. ಅಣ್ಣಂದಿರು ಅವನ ಮೇಲೆ ದೂರನ್ನು ಹಾಕಿದಾಗ ಇವಳು ಬಿಟ್ಟು ಕೊಡುವುದಿಲ್ಲ. ಇವಳು ಹೇಳ್ತಾನೆ, ಅವನು ಆ ಥರದವನಲ್ಲ, ಅವನು ಆ ಥರ ಮಾಡಲಿಲ್ಲ ಎನ್ನುವಂತಹ ಒಂದು ಅವನ ಸಪೋರ್ಟಾಗಿ ನಿಲ್ತಾಳೆ. ಆದರೆ ಅವನೇ ಮಾಡಿರ್ತಾನೆ, ಆದರೂ ಕೂಡ ಅವಳು ಅವನನ್ನು ಬಿಟ್ಟು ಕೊಡದೆ ಅವನನ್ನು ರಕ್ಷಿಸ್ತಾಳೆ. ಕೊನೆಯದಾಗಿ ಅವಳನ್ನು ಬೇರೆಯವರ ಜೊತೆಗೆ ಮದುವೆ ಆಗ್ತಾನೆ ಮದುವೆ ಆಗ್ತಾಳೆ. ಆದರೂ ಕೂಡ ಅದಾದ ನಂತರ ಕೂಡ ಅವನು ಅವಳನ್ನು ಒಂದು ಕೆಟ್ಟ ದೃಷ್ಟಿಯಿಂದ ನೋಡುವಂಥದ್ದು ಕಾಣ್ಬೋದು. ಆದರೂ ಕೂಡ ಅವಳು ಎಲ್ಲಿಯೂ ಕೂಡ ಅವಳ ಒಂದು ಮೌಲ್ಯ, ಅವಳ ಆಚರಣೆ, ಹೃದಯ ಸ್ಪರ್ಶಿ ಒಂದು ಇದರಲ್ಲಿ ಕಾಣ್ಬೋದು. ಅವಳು ಸಮಯ, ಅವಳ ಒಂದು ಸಮಯ ಪ್ರಜ್ಞೆ ಇರ್ಬೋದು, ಸಾಹಸದಿಂದ ಅನ್ಯಾಯದ ವಿರುದ್ಧ ಪ್ರತಿಕಾರವನ್ನು ಸಾಧಿಸಿದಳು ಎಂಬುದೇ ಇಲ್ಲಿನ ಒಂದು ಮುಖ್ಯವಾದ ಒಂದು ಕತೆ ಅಂತ ಹೇಳ್ಬೋದು. ಪುಟ್ಟದಾಗಿ ಹೇಳುವುದಾದರೆ ಈ ರೀತಿಯಾಗಿ ವಿಮರ್ಶೆಯನ್ನು ಓದಿ ಮುಗಿಸಿ ಸ್ನೇಹಿತರೆ. ಇದರಲ್ಲಿ ಎಲ್ಲ ಬಂತು. ಈಗ ಚಿಕ್ಕೋಳು ಹಿರಿದಿಮ್ಮವ್ವ ಆಯಿತು, ನಾನು ಎಲ್ಲವನ್ನು ಕೂಡ ಹೇಳಿದ್ದೇನೆ. ಪಾಯಿಂಟ್ಸನ್ನು ರೀತಿಯಲ್ಲಿ ಎಲ್ಲವನ್ನು ಕೂಡ ಕಲಿತುಕೊಳ್ಳಿ ಸ್ನೇಹಿತರೆ. ಸಾಹಿತ್ಯ ಮತ್ತು ಬದ್ಧತೆಯಲ್ಲಿ ಕೂಡ ಹಾಗೆ ಪಾಯಿಂಟ್ಸ್ಗಳನ್ನು ಹಾಕಿ ಆ ಪಾಯಿಂಟ್ಸ್ಗಳನ್ನೇ ಓದ್ಕೊಂಡು ಹೋಗಿ ಹೋಗಿ ವಿಮರ್ಶೆಯನ್ನು ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ, ಆರಾಮದಲ್ಲಿ ಓದ್ಕೊಳ್ಳಿ, ಅದು ತುಂಬಾ ಸುಲಭ ಇದೆ ಪಾಯಿಂಟ್ಸ್ಗಳು. ಮತ್ತು ನಿಮಗೆ ಇನ್ನೊಮ್ಮೆ ಒಮ್ಮೆ ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತೇನೆ. ಆರಂಭದಲ್ಲಿ ಭಾಗ ಒಂದು ಮತ್ತು ಎರಡರಿಂದ ಸಂದರ್ಭವನ್ನು ಕೇಳುವಂಥದ್ದು, ಅದಾದ ನಂತರ ಅರ್ಥವನ್ನು ಕೂಡ ಅರ್ಥವನ್ನು ಕೂಡ ಕೇಳುವಂಥದ್ದು ಅದೇ ಭಾಗದಿಂದ. ವಿಮರ್ಶೆಯಿಂದ ಯಾವುದೇ ರೀತಿಯ ಪ್ರಶ್ನೆ ಬರುವುದಿಲ್ಲ. ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಸಣ್ಣ ಕಥೆಗಳಿಂದ ಪ್ರಶ್ನೆಗಳು ಮತ್ತು ಸಂದರ್ಭ ಸ್ವಾರಸ್ಯ ಬರುವಂಥದ್ದು. ಅದಾದ ನಂತರ ಗದ್ಯ ಸಂಪದ ಮತ್ತು ವಿಮರ್ಶೆಯನ್ನು ತುಂಬ ತಲೆ ಕೆಡಿಸ್ಕೊಳ್ಬೇಡಿ, ಆದರೆ ಓದ್ಕೊಳ್ಬೇಕಾಗ್ತದೆ. ಕೆಲವೊಂದು ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಓದ್ಕೊಳ್ಳಿ. ಒಂದು ಹತ್ತು ಅಂಕಕ್ಕೆ ಬಂದಿರ್ತದೆ, ಒಂದು ಐದು ಅಂಕಕ್ಕೆ ಬಂದಿರ್ತದೆ. ಹತ್ತು ಅಂಕದಲ್ಲಿ ನೋಡಿ, ಇಲ್ಲಿ ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆಯನ್ನು ಕೇಳಿದ್ದಾರೆ. ಆಮೇಲೆ ಮಲೆಗಳಲ್ಲಿ ಮದುಮಗಳನ್ನು ಕೇಳಿದ್ದಾರೆ, ಸಾಹಿತ್ಯ ಬದ್ಧತೆ ಕೇಳಿದ್ದಾರೆ. ಐದು ಅಂಕಕ್ಕೆ ಮತ್ತು ಹತ್ತು ಅಂಕಕ್ಕೆ ಕೇಳುವಂಥ ಕೇಳುವಂಥದ್ದು. ಆದ್ದರಿಂದ ಒಮ್ಮೆ ಎಲ್ಲವನ್ನು ಕೂಡ ಪಾಯಿಂಟ್ಸನ್ನು ನೋಡಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ, ಏನೂ ಕಷ್ಟ ಇಲ್ಲ, ಎಲ್ಲವನ್ನು ಆರಾಮದಲ್ಲಿ ಓದ್ಕೊಳ್ಳಿ. ಗದ್ಯ ಸಂಪದ ಕೂಡ ಹಾಗೆ ಸ್ವಲ್ಪ ಸ್ವಲ್ಪ ಎಲ್ಲವನ್ನು ವಿಚಾರವನ್ನು ತಿಳ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾನು ಸಂಪೂರ್ಣ ಗದ್ಯ ಸಂಪದದ ಬಗ್ಗೆ ಎಲ್ಲವನ್ನು ಕೂಡ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗಿ ವಿವರಿಸ್ತಾ ಹೋಗ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.